ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹನುಮಂತ್ ಅವರು ಬಿಗ್ ಬಾಸ್ ಅಲ್ಲಿ ಸಿಕ್ಕಾಪಟ್ಟೆ ಮಿಂಚ್ತಾ ಇದ್ದಾರೆ. ಈವನ್ ಸುದೀಪ್ ಅವರು ಕೂಡ ಹನುಮಂತ್ ಅವರ ಮಾತಿಗೆ ಬಿದ್ದು ಬಿದ್ದು ನಗ್ತಾ ಇದ್ದಾರೆ. ಜನನು ಕೂಡ ಅಷ್ಟೇ ಎಂಜಾಯ್ ಮಾಡ್ತಾ ಇದ್ದಾರೆ. ಅದು ಅಕಸ್ಮಾತ್ ಕೆಲವರು ನಾಟಕ ಮಾಡ್ತಾ ಇದ್ದಾನೆ ಹನುಮಂತು ಅಂತ ಅನ್ಕೊಂಡ್ರೆ ಅದಕ್ಕಿಂತ ಒಳ್ಳೆ ಬೆಸ್ಟ್ ಪರ್ಫಾರ್ಮೆನ್ಸ್ ಇನ್ ಯಾವ್ದಿದೆ ಹೇಳ್ರಿ. ಎಲ್ಲರೂ ಆಕ್ಟಿಂಗ್ ಮಾಡೋರೆ ಆದ್ರೆ ಇವನು ಅದಕ್ಕಿಂತ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡ್ತಾವನಲ್ವಾ. <laughs> ಹಂಗಾಗಿ ಆಕ್ಟಿಂಗ್ ಮಾಡ್ತಿದ್ದಾನೆ ಅಂತ ಅನ್ಕೊಂಡ್ರು ಖುಷಿನೇ, ಅಥವಾ ಅವ್ನು ರಿಯಲ್ ಆಗಿ ಇರೋದೇ ಹಿಂಗೆ ಅಂತ ಅನ್ಕೊಂಡ್ರು ಖುಷಿನೇ ಅಲ್ವಾ. ಸಖತ್ ಮಜಾ ಕೊಡ್ತಾ ಇದೆ ಹನುಮಂತ ಅವ್ರ ಮಾತುಗಳು. ಈ ಹನುಮಂತವರು ಇರಬೇಕು ಅಂತಂದ್ರೆ, ಹನುಮಂತವರು ಹೀಗೆ ಕಂಟಿನ್ಯೂ ಆಗ್ಬೇಕು ಅಂತಂದ್ರೆ ಪ್ಲಸ್ ಪಾಯಿಂಟ್ ಅಲ್ಲಿ ಧನರಾಜ್ ಅವರು ಬೇಕೇ ಬೇಕು. ಹಾಗಾಗಿ ಧನರಾಜ್ ಅವ್ರನ್ನ ಬಿಗ್ ಬಾಸ್ ಸದ್ಯಕ್ಕಂತೂ ಮುಟ್ಟೋ ಚಾನ್ಸಸ್ ತುಂಬಾ ಅಂದ್ರೆ ತುಂಬಾ ಕಡಿಮೆ. ಇದು ಬಹಳ ಪ್ಲಸ್ ಆಯ್ತು ಇಬ್ಬರಿಗೂ ಕೂಡ. ಅಕಸ್ಮಾತ್ ಬಿಗ್ ಬಾಸ್ನವರು ಧನರಾಜ್ ಅವ್ರನ್ನ ತೆಗೆದು ಬಿಟ್ರೆ ನಮ್ಮ ಹನುಮಂತವರ ಮೂಡ್ ಆಫ್ ಆಗ್ಬಿಡುತ್ತೆ. ಮೂಡ್ ಆಫ್ ಆಗ್ಬಿಟ್ರೆ ಅವರು ಈ ಥರದ ಒಳ್ಳೊಳ್ಳೆ ಮಾತುಗಳನ್ನ ಸಖತ್ ಎಂಟರ್ಟೈನ್ಮೆಂಟ್ ಆಗಿ ಮಾತಾಡೋದು ಕಷ್ಟ, ಒಳಗಡೆ ಇರೋದು ಕೂಡ ಕಷ್ಟ. ಯಾಕಂದ್ರೆ ಅವರು ಇವರೊಬ್ಬರನ್ನೇ ನಂಬ್ಕೊಂಡಿದ್ದಂಗಿದ್ದಾರೆ. ಜೊತೆಗೆ ಬೇರೆಯವ್ರ ಜೊತೆಗೆ ಅಷ್ಟು ಸುಲಭಕ್ಕೆ ಅವ್ರು ಹೊಂದ್ಕೊಳ್ಳೋದಿಲ್ಲ. ಲಾಸ್ಟ್ ಟೈಮು ತುಕಾಲಿ ಅವರು ಮತ್ತೆ ವರ್ತೂರವರು ಇವರಿಬ್ಬರು ಕೂಡ ಸಿಕ್ಕಾಪಟ್ಟೆ ಈ ಥರದ ಜೋಡಿ ಆಗಿದ್ರಿಂದ ಲಾಸ್ಟ್ವರೆಗೂ ಬಂದರು. ಹಾಗಾಗಿ ಧನರಾಜ್ ಅವರು ಕೂಡ ಹನುಮಂತವರಂತೂ ಲಾಸ್ಟ್ವರೆಗೂ ಬರೋದಂತೂ 100% ಕನ್ಫರ್ಮ್ ಅಂತೂ ಇದೆ ಸದ್ಯದ ಮಟ್ಟಿಗೆ ಮಾತ್ರ. ಅವ್ರು ಇರೋ ತನಕ ಧನರಾಜ್ ಅವರು ಕೂಡ ಅದರ ಏನು ಹೂವಿನ ಜೊತೆಗೆ ದಾರನ ಸೇರ್ಕೊಳ್ತಾ ಇರ್ತಾರಲ್ವಾ, ಹಂಗೆ ಧನರಾಜ್ ಅವರು ಕೂಡ 100% ಅವ್ರ ಜೊತೆಗೆ ಫೈನಲ್ವರೆಗೂ ಬಂದೇ ಬರ್ತಾರೆ. ಧನರಾಜ್ ಇರೋವರೆಗೂ ಹನುಮಂತು ಸೇಫ್, ಹನುಮಂತು ಇರೋವರೆಗೂ ಧನರಾಜ್ ಸೇಫ್. ಧನರಾಜ್ ಅವ್ರನ್ನ ಸ್ವಲ್ಪ ಹೆದರ್ಸಕ್ಕೆ ಸ್ವಲ್ಪ ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಡಲಿ, ಯಾಕಂದ್ರೆ ನೀವು ಕೊನೆವರೆಗೂ ಇಟ್ಕೋಬೇಕು, ಹನುಮಂತ ಅವರು ಇರೋ ತನಕನೂ ಇಟ್ಕೋಬೇಕು ಅನ್ನೋ ಕಾರಣಕ್ಕೆ ಸ್ವಲ್ಪ ಚಮಕ್ ಕೊಟ್ಟಿದ್ದಾರೆ ನಿನ್ನೆ ಒಂದು ಎಪಿಸೋಡಲ್ಲಿ ಸುದೀಪ್ ಸರ್ ಅವರು. ಆದರೆ ಸದ್ಯದ ಮಟ್ಟಿಗಂತೂ ಧನರಾಜ್ ಅವರು ಹೋಗಲ್ಲ. ನೋಡಿ, ಈ ವಿಚಾರದಲ್ಲಿ ನಿಮಗೆ ಏನು ಅನ್ಸುತ್ತೆ ಗೊತ್ತಿಲ್ಲ, ನನಗಂತೂ ಹಂಗೆ ಅನ್ನಿಸ್ತಾ ಇದೆ. ಧನರಾಜು ಮತ್ತು ಹನುಮಂತು ಅವರು ಇಬ್ಬರು ಜೋಡಿ ಸಖತ್ತಾಗಿ ವರ್ಕ್ ಆಗ್ತಾ ಇದೆ. ಹಾಗಾಗಿ ಕೊನೆವರೆಗೂ ಇರುವಂಥ ಚಾನ್ಸಸ್ ಸಾಕಷ್ಟಿದೆ. ಆಲ್ಮೋಸ್ಟ್ ಫೈನಲಿಸ್ಟ್ ಆದರೂ ಕೂಡ ಆಗ್ಬೋದು, ಅದರಲ್ಲೇನು ಆಶ್ಚರ್ಯ ಇಲ್ಲ. ಅದರ ಜೊತೆಗೆ ಜನ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಹನುಮಂತ ಅವರಿಗೆ ಸಪೋರ್ಟ್ ಮಾಡ್ತಾ ಇರೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ನನಗೆ ಇದರಲ್ಲಿ ಧರ್ಮ ಅವರಿದಾರಲ್ಲ, ಈ ಹಿಂದೆ ಒಂದು ವಿಡಿಯೋ ಕೂಡ ಮಾಡಿದ್ದೆ ಅವ್ರ ಬಗ್ಗೆ. ಧರ್ಮ ಅವರನ್ನ ಪುಷ್ ಮಾಡ್ತಾ ಇದ್ದಾರೆ ಇವರು ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ನಮ್ಮ ಸಿನಿಮಾ ಇಂಡಸ್ಟ್ರಿಯವರು, ಅವರ ತಂದೆ ಸಾಕಷ್ಟು ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ದಾರೆ, ಮಗನಿಗೆ ಸಾಕಷ್ಟು ಅವಕಾಶಗಳು ಸಿಕ್ಕಿಲ್ಲ, ಹಾಗಾಗಿ ಒಂದಷ್ಟು ಜಾಸ್ತಿನೇ ಚಾನ್ಸ್ ಕೊಟ್ಟು ನೋಡೋಣ ಅನ್ನೋ ಲೆಕ್ಕಕ್ಕೆ ಬಹುಶಃ ಬಂದಂಗಿದೆ ಅಂತ ನನಗನ್ಸುತ್ತೆ.
ಹಾಗಾಗಿ ಧರ್ಮ ಅವರು, ಅದ್ರ ಜೊತೆಗೆ ಅನುಷಾ ಅವರು ಹೋದರೆ ಹಿಂದೆ ಮುಂದೆ ಒಂದೊಂದು ವಾರದಲ್ಲಿ ಇಬ್ಬರು ಕೂಡ ಹೋಗುವಂಥ ಚಾನ್ಸಸ್ ತುಂಬ ಅಂದರೆ ತುಂಬ ಇದೆ. ಧರ್ಮ ಅವರ ಪರ್ಫಾರ್ಮೆನ್ಸು ಅಷ್ಟೇ ನನಗೆ ಕಾಣಿಸ್ತಾ ಇಲ್ಲ. ನಿಮಗೇನಾದರೂ ಧರ್ಮ ಅವರು ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಅಂತ ಅನ್ಸಿದ್ರೆ ನನಗೆ ಕಮೆಂಟ್ ಮಾಡಿ ಹಾಕಿ. ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬೇಕು, ಮಾತಾಡಿದರೆ ಮಾತ್ರ ಬಿಗ್ ಬಾಸಲ್ಲಿ ಉಳ್ಕೊಳ್ಳೋಕ್ಕೆ ಸಾಧ್ಯ ಆಗೋದು. ಬಟ್ ಈ ಬಿಗ್ ಬಾಸಿಗೆ ಏನಂದರೆ ಒಂದಷ್ಟು ತಕ್ಕ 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 ಜಗಳ ಮಾಡೋರು ಇರಬೇಕು ನೋಡಿ. ನಿನ್ನೆ ಅವರು ಸುದೀಪ್ ಸರ್ ಅವರೇ ಹೇಳಿದರು, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಬೇಕು. ಸಾಕಷ್ಟು ಹೇಳ್ತಾ ಇದ್ದಾರೆ ಅವರು, ಹಿಂಟ್ ಕೊಡ್ತಾ ಇದ್ದಾರೆ. ಹಿಂಟ್ ಏನು ಡೈರೆಕ್ಟ್ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ, ನೀವು ಜಗಳ ಮಾಡ್ರಿ, ನಿಮಗದು ಸರಿ ಕಾಣಿಸ್ಲಿಲ್ಲ ಅಂತಂದಾಗ, ಆಟದಲ್ಲಿ ನಿಮಗೆ ಮೋಸ ಆಗ್ತಾ ಇದೆ ಅಂತಂದಾಗ ನೀವು ವಾಯ್ಸ್ ರೇಸ್ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಯಾರೂ ವಾಯ್ಸ್ ರೇಸ್ ಮಾಡೋಕ್ಕೆ ರೆಡಿನೇ ಇಲ್ಲ. ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಉಂಡು ತಿಂದು ಮಲಗಕ್ಕೆ ಬಿಗ್ ಬಾಸಿಗೆ ಬರಬೇಕಿತ್ತ ಅಂತೇಳಿ. ಹಾಗೆ ಇವರೆಲ್ಲರೂ ಆಟ ಆಡೋ ಟೈಮಲ್ಲಿ ಅಗ್ರೆಸಿವ್ ಆಗ್ತಾರೆ, ಅದಾದ್ಮೇಲೆ ಅದನ್ನು ಕಂಟಿನ್ಯೂ ಮಾಡ್ಬೇಕು ಸ್ವಲ್ಪ ಮಟ್ಟಿಗಾದರೂ. ಒಂದಷ್ಟು ಗ್ರೂಪಿಸಮ್ ಮಾಡಬೇಕು, ಒಂದಷ್ಟು ಗಾಸಿಪ್ಗಳು ಓಡಾಡಬೇಕು. ಇವೆಲ್ಲ ಆದ್ರೇ ಬಿಗ್ ಬಾಸು. ಬರೀ ಟೀ ಕುಡಿಯೋದನ್ನು, ಅಡುಗೆ ಮಾಡೋದನ್ನು ಅವರಾದ್ರೆ ಎಷ್ಟಂತ ಟೆಲಿಕಾಸ್ಟ್ ಮಾಡ್ತಾರೆ ಹೇಳಿ ಅಲ್ವಾ? ಹಂಗಾಗಿ ಇವೆಲ್ಲ ಬಿಗ್ ಬಾಸಿಗೆ ಬೇಕು. ಆದರೆ ಏನು ಮಾಡ್ತೀರಿ, ಒಳ್ಳೆ ಕಂಟೆಂಟ್ ಕೊಡೋ ಅಂಥವ್ರು ಯಾರು ಸಿಗ್ತಾ ಇಲ್ಲ ಸದ್ಯಕ್ಕೆ. ಹನುಮಂತು ಅವರಂತೂ ಟಾಪ್ ಟ್ರೆಂಡ್ರಲ್ಲಿದ್ದಾರೆ. ಇದ್ರ ಬಗ್ಗೆ ನಿಮಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾರೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.